ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶ್ರೀಮಠ ಸೇವಾ ಟ್ರಸ್ಟ್ ಹಿರೇಟರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಾಶ್ರಮ ಒಳಬಳ್ಳಾರಿ ಸಿಂಧನೂರು. ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು ಆದ ಕಾರುಣ್ಯ ಕುಟುಂಬದ ಆದರ್ಶ ದಂಪತಿಗಳಾದ ಶ್ರೀಮತಿ ಬಸಮ್ಮ ಗಂಡ ವಿನೋದ್ ಕುಮಾರ್, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾರಿಹಾಳ್, ತಾಲೂಕು ಸಿಂಧನೂರು. ಈ ಆದರ್ಶ ದಂಪತಿಗಳ ಪ್ರೀತಿಯ ಮಗನಾದ ಕಾರುಣ್ಯ ಕುಟುಂಬದ ಪ್ರೀತಿಯ ಮೊಮ್ಮಗನಾಗಿರುವಂಥ ಋತಿಕ್ ಇವರ ಮೂರನೇ ವರ್ಷದ ಜನ್ಮದಿನ ಸಮಾರಂಭ ಕಾರ್ಯಕ್ರಮವನ್ನು ಆಶ್ರಮದಲ್ಲಿ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಈ ಆದರ್ಶ ದಂಪತಿಗಳು ಋತ್ವಿಕ್ ಅವರ ಜನ್ಮದಿನವನ್ನು ನೆರವೇರಿಸಿರುವಂತಹದ್ದು. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಋತ್ವಿಕ್ ಅವರ ವಿದ್ಯಾಭ್ಯಾಸ ಜೀವನ ಸುಗಮವಾಗಿ ಸಾಗಿ ಸಮಾಜದಲ್ಲಿನ ನಮ್ಮಂತಹ ನೊಂದು ಬೆಂದ ಜೀವಿಗಳಿಗೆ ಆಶ್ರಯಾಗಿ ಆಶ್ರಯ ನೀಡಿ ಅನ್ನದಾತರಾಗುವಂತಹ ಶಕ್ತಿಯನ್ನ ಋತ್ವಿಕಿಗೆ ಕರು- ಕರುಣಿಸಲಿ. ಮತ್ತು ಅದೇ ರೀತಿ ಅವರ ಮಾತಾಶ್ರೀಗಳಾದ ಶ್ರೀಮತಿ ಬಸಮ್ಮ ಅವರು ಜಾರ್ಯಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಬಹಳ ಅತ್ಯುತ್ತಮವಾದಂಥ ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರತಿ ವರ್ಷವೂ ಕೂಡ ಅವರ ಈ ಇಬ್ಬರ ಮಕ್ಕಳು ಮತ್ತು ಅವರ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಕಾರುಣ್ಯಾಶ್ರಮಕ್ಕೆ ಒಂದು ವಿಶೇಷ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಅವರ ಕಾರ್ಯ ಕಾರ್ಯಕ್ರಮಗಳು ನೆರವೇರ್ತವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಇಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಋತ್ವಿಕ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿ ಹರಸಿ ಹಾರೈಸಿ ಆಶೀರ್ವದಿಸೋಣ. ಜೈ ಹಿಂದ್, ಜೈ ಭಾರತ್ ಮಾತೆ.